NewS@9, ಸತ್ಯ ಸಂಗತಿಗಳ ಅನಾವರಣ.
ಸರ್.
ನಾವು ಕೊಲ್ಲ ತೊಗೊಂಡು ಹೊಡೆದು ದೊಡ್ಡ ಮಾನಪ್ಪ ಮಗನೇ ನೋಡ್ರಿ ಸರ್. ಮನೆಗೆ ಬಿಟ್ಟು ಜಳಕ ಜಳಕ ಮಾಡ್ಕೊಂತ ತಯಾರಲ್ಲ ಸರ್. ನಾವು ಮನೆ ಗಾಡಿಯಾಗ ಕುಂದಿರ್ಸ್ಬೇಕು, ನಡೆ ಮನೆ ಮಕ್ಕಳು ಕುಂದರ್ಸಕ್ಕೆ. ಅವ್ರು ಬಿಟ್ರೆ ಯಾರಿಲ್ರಿ ಸರ್. ನನಗೆ ಸೀಮಿತರಾಗಿ ನಮ್ಮ ಕಾಡಾರ ಅವರೇ ಸರ್. ಅವು ಏನಂತಾರೆ, ಹೊಡಿಬೇಕು, ಅಟ್ರಾಸಿಟಿ ಮಾಡ್ಬೇಕು. ಏನು ಅಟ್ರಾಸಿಟಿ ಮಾಡಿದ್ರೆ ಏನು ಮಾಡ್ತಾರೆ ಅವ್ರು? ಇದನ್ನು ಬಿಟ್ರೆ ಏನಿಲ್ಲ ಸರ್ ಅವ್ರ ಬಗ್ಗೆ.
ಅವರು ನಿನ್ನೆ ಪ್ಲಾನ್ ಮಾಡಿದ್ರು. ದೇವ್ ನನ್ಗೆ ರಾತ್ರಿ ಫೋನ್ ಸರ್.
ನಾವು ಕೊಲ್ಲ ತೊಗೊಂಡು ಹೊಡೆದು ದೊಡ್ಡ ಮಾನಪ್ಪ ಮಗನೇ ನೋಡ್ರಿ ಸರ್. ಮನೆಗೆ ಬಿಟ್ಟು ಜಳಕ ಜಳಕ ಮಾಡ್ಕೊಂತ ತಯಾರಲ್ಲ ಸರ್. ನಾವು ಮನೆ ಗಾಡಿಯಾಗ ಕುಂದಿರ್ಸ್ಬೇಕು, ನಡೆ ಮನೆ ಮಕ್ಕಳು ಕುಂದರ್ಸಕ್ಕೆ. ಅವ್ರು ಬಿಟ್ರೆ ಯಾರಿಲ್ರಿ ಸರ್. ನನಗೆ ಸೀಮಿತರಾಗಿ ನಮ್ಮ ಕಾಡಾರ ಅವರೇ ಸರ್. ಅವು ಏನಂತಾರೆ, ಹೊಡಿಬೇಕು, ಅಟ್ರಾಸಿಟಿ ಮಾಡ್ಬೇಕು. ಏನು ಅಟ್ರಾಸಿಟಿ ಮಾಡಿದ್ರೆ ಏನು ಮಾಡ್ತಾರೆ ಅವ್ರು? ಇದನ್ನು ಬಿಟ್ರೆ ಏನಿಲ್ಲ ಸರ್ ಅವ್ರ ಬಗ್ಗೆ.
ಅವರು ನಿನ್ನೆ ಪ್ಲಾನ್ ಮಾಡಿದ್ರು. ದೇವ್ ನನ್ಗೆ ರಾತ್ರಿ ಫೋನ್ ಮಾಡಿದ್ದನ್ರಿ.